ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ನಿಯಮಗಳನ್ನು ಸರಳೀಕರಣ ಮಾಡಿರುವುದು ಶ್ಲಾಘನೀಯ ಎಂದು ಬಿಜೆಪಿ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಡಾ ಸಿದ್ದರಾಮಯ್ಯ ಮಂಡ್ಯದಲ್ಲಿಂದು ಹೇಳಿದ್ದಾರೆ. ಜಿಎಸ್ಟಿ ನಿಯಮಗಳನ್ನು ಸರಳೀಕರಣಗೊಳಿಸಿರುವುದು ಕ್ರಾಂತಿಕಾರಕ ನಡೆಯಾಗಿದೆ. ಆರಂಭದಲ್ಲಿ ರಾಜ್ಯಗಳಿಗೆ ತೊಂದರೆ ಅನಿಸಿದರೂ ಭವಿಷ್ಯದಲ್ಲಿ ಅನುಕೂಲವಾಗಲಿದೆ. ಜಿಎಸ್ಟಿ ದರವನ್ನು ಕಡಿತಗೊಳಿಸುವ ಕೇಂದ್ರ ಸರ್ಕಾರದ ನಿರ್ಧಾರ ಪ್ರಶಂಸನಾರ್ಹ ಎಂದು ಹೇಳಿದರು. ಕೃಷಿ ಉಪಕರಣಗಳ ಮೇಲೆ ಜಿಎಸ್ಟಿ ದರ ಇಳಿಕೆಯಿಂದ ರೈತರಿಗೆ ಮತ್ತಷ್ಟು ಅನುಕೂಲವಾಗಲಿದೆ.
ಹರ್ಷದಾಯಕ
ಯಂತ್ರೋಪಕರಣಗಳ ಖರೀದಿಗೆ ಸಹಕಾರಿಯಾಗಲಿದೆ. ಜಿಎಸ್ಟಿ ಪರಿಷ್ಕರಣೆ ವಿಷಯದಲ್ಲಿ ರಾಜಕಾರಣ ಮಾಡುವುದನ್ನು ಬಿಟ್ಟು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ನಿರ್ಧಾರವನ್ನು ಸ್ವಾಗತಿಸಬೇಕಾಗಿದೆ ಎಂದರು.
ಕೇಳಿ, ಎಂ ಎಸ್ ಎಂ ಇಗಳು, ಈಗ ಇಂಡಸ್ಟ್ರಿಗಳು ಇಂಡಸ್ಟ್ರಿಗಳು ಯಾವಾಗ ರಾ ಮೆಟೀರಿಯಲ್ಗಳಿಗೆ ಈಗ ಸಪೋಸ್ ರೈತರು sulphuric acid, potassium, ammonium purchase ಮಾಡ್ತಿದ್ರು, ಈಗ ಅವಕ್ಕೆಲ್ಲ ಟ್ಯಾಕ್ಸ್ ಕಡಿಮೆ ಆಗ್ಬಿಟ್ಟಿದೆ, ಎಕ್ಸೆಂಪ್ಷನ್ ಕೊಟ್ಬಿಟ್ಟಿದ್ದಾರೆ. ಪ ರಾ ಮೆಟೀರಿಯಲ್ ಬಂದ್ಬಿಟ್ರೆ ಆವಾಗ ಅವ್ರಿಗೆ ಹಾಕಿದ್ದಂಥ ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಎಲ್ಲ ಇವತ್ತು ರೈತರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆ ಆಗಿರೋದ್ರಿಂದ ಈ ಎಂ ಎಸ್ ಎಂ ಇಗಳು ಏನು ಸ್ಮಾಲ್ ಅಂಡ್ ಮೀಡಿಯಂ ಎಂಟರ್ಪ್ರೈಸಸ್ ಇದ್ರು, ಅವರು ಈ ಟ್ಯಾಕ್ಸ್ ಸಿಸ್ಟಮ್ನಿಂದ ನರಳ್ತಾ ಇದ್ರು. ಅದನ್ನು ಈಗ ಸರಳೀಕೃತ ಮಾಡೋದ್ರಿಂದ ಈ ಯುವಜನರಿಗೆ ಏನು ಎಂ ಎಸ್ ಎಂ ಇಗಳು ಮಾಡೋಕ್ಕೆ ಹೊರಟಂಥ ಯುವಜನರಿಗೆ ಎನ್ಕರೇಜ್ ಕೊಟ್ಟಂಥ ಒಂದು ಅವಕಾಶ ಇವತ್ತು ಎದ್ದು ಕಾಣಿಸ್ತಾ ಇದೆ ಇದರಲ್ಲಿ.